ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಆಟಿ ಅಮಾವಾಸ್ಯೆ ದಿನ ನಮ್ಮ ತುಳುನಾಡಿನ ಸಂಸ್ಕೃತಿಯಲ್ಲಿ ಹಾಳೆ ಮರದ ಕಷಾಯ ಕುಡಿಯುವಂಥದ್ದು ನಮ್ಮ ಹಿರಿಯರು ನಡೆಸಿಕೊಂಡಿರುವಂಥ ಪದ್ಧತಿ. ಇದು ಒಂದು ರೀತಿಯಲ್ಲಿ ಆಯುರ್ವೇದಿಕ್ ಔಷಧಿ ಕೂಡ ಹೌದು. ತುಂಬ ಕಹಿ ಇರುವಂಥ ಒಂದು ಕಷಾಯ. ಈ ಔಷಧಿ ನಮಗೆ ಕುಡಿಲಿಕ್ಕೆ ಕಹಿ ಆದರೂ ನಮ್ಮ ಆರೋಗ್ಯಕ್ಕೆ ಸಿಹಿಯನ್ನು ಕೊಡುವಂಥದ್ದು. ಹಾಗೆ ನಾವು ಹಾಳೆ ಮರದ ಕೆತ್ತೆಯನ್ನು ಈಗ ಒಂದು ಮರದಿಂದ ಕೆತ್ತಿ ತರಲಿಕ್ಕೆ ಹೋಗ್ತಿದ್ದೇವೆ. ನಾನು ಮತ್ತು ನನ್ನ ತಮ್ಮ ಹೋಗ್ತಿರುವಂಥದ್ದು. ದಟ್ಟ ಕಾಡು, ಈ ಕಾಡಿನ ಮಧ್ಯದಲ್ಲಿ ಒಂದು ಮರ ಇದೆ. ಆ ಮರದ ಸಿಪ್ಪೆಯನ್ನು ನಾವು ಕಲ್ಲಲ್ಲಿ ಗುದ್ದಿ ತರುವಂಥದ್ದು. ಅದಕ್ಕೆ ಕೂಡ ಒಂದು ಕ್ರಮ ಇದೆ. ಏನಂದರೆ ಕತ್ತಿಯಲ್ಲಿ ಕೆತ್ತಿ ತರಲಿಕ್ಕೆ ಇರಬಾರ್ದಂತೆ. ಹಾಗೆ ಹಾಗೆ ನಾವು ಕಲ್ಲಲ್ಲಿ ಗುದ್ದಿ ತರುವಂಥದ್ದು. ಇದೇ ಹಾಳೆ ಮರ. ಇದು ಸುಮಾರು ಒಂದು 200-300 ಮೇಲೆ, 100-200 ಮೇಲೆ ಆಗಿರ್ಬೋದು.
100 ವರ್ಷದ
ತುಂಬ ಹಳೆ ಮರ. ಕಲ್ಲಲ್ಲಿ ಗುದ್ದಿ ತೆಗೀದ?
ಕಲ್ಲಲ್ಲಿ ಗುದ್ದಿ ಇದನ್ನು ತೆಗೆಯುವುದು, ಇದರ ಸಿಪ್ಪೆಯನ್ನು ತೆಗೆಯುವುದು.
ಅದೇ ಕತ್ತಿಯಲ್ಲಿ ತೆಗಿಲಿಕ್ಕೆ ಆಗುದಿಲ್ಲ?
ಕತ್ತಿಯಲ್ಲಿ ತೆಗೆದರೆ ಅದರ ಇದು ಮದ್ದಿನ ಸಾರಾಂಶ ಹೋಗ್ತದಂತೆ.
ಹಾ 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 ಹಾ
ಹಾಗೆ ಹಾಗೆ ಕಲ್ಲಿನಲ್ಲಿ ಗುದ್ದಿ ತೆಗೆಯುವುದು.
ಆ ಕಬ್ಬಿಣ ತಾಗಿದ್ರೆ ಅದರ ಸಾರಾಂಶ, ಅದಕ್ಕೆ ಕಲ್ಲಲ್ಲಿ.
ಹೌದು.
ತುಂಬಾ ನೈಸರ್ಗಿಕವಾಗಿ ಸಿಗುವಂತ ಇದರಲ್ಲಿ ತೆಗೆಯುವಂಥದ್ದು. ತೆಗೆಯುವ.
ಮತ್ತೆ ಇದನ್ನು ತಗೊಂಡು ಹೋಗಿ ಇದು ಕಲ್ಲಿನಲ್ಲಿ ಸವಿದು ಅದರ ರಸವನ್ನು ತೆಗಿಲಿಕ್ಕೆ ಉಂಟು.
ಬನ್ನಿ ಬನ್ನಿ.
ಒಂದು ಲಾಸ್ಟ್ ಇರ್ತಿರೋದಿಲ್ಲ, ಬರ್ತೇನೆ.
ಬದಿಯಿಂದ ತೆಗಿ, ಈ ಸೈಡ್ನಿಂದ ತೆಗಿ, ಇಲ್ಲಿಂದ ಬದಿಯಿಂದ ಮೂಲೆಯಿಂದ. ಹಾಂ, ಸೈಡ್ ಸೈಡ್ಗೆ ಗುದ್ದು. ಹಾಗೆಲ್ಲ ಆಚೆ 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 ಗುದ್ದು. ಹಾಂ, ಆ ಸೈಡ್ ಕೈ ಹಿಡ್ಕೊ, ಗಟ್ಟಿ ಗುದ್ದು. ನೋಡ ಎಲ್ಲಿಗೆ.
ಅದು ಅಲ್ಲುಂಡು. ನಾನು ಲಕ್ಕವಲಿ.
ಈ ಒಂದು ಇದರಲ್ಲಿ ಬಿಳಿ ಹಾಲು ಬರ್ತದೆ ನೋಡಿ, ಇದಕ್ಕೆ ಹಾಲೆ ಮರ ಅಂತ ಹೇಳುದು. ಅದರಲ್ಲಿ ಕೂಡ ಬೇರೆ ಬೇರೆ ಮರ ಇದೆ. ಅದೇ ಎಲ್ಲ ಮರ ಹೀಗೆ ಕುಡಿದ್ರೆ
ಬರ್ಚಾಗ್ಬೋದು.
ಒಂದು ಆರೋಗ್ಯದಲ್ಲಿ ಕೂಡ ಏರುಪೇರು ಆಗ್ಬೋದು. ತುಂಬಾ ಜಾಗೃತಿಯಾಗಿ.
ಇದರಲ್ಲಿ ಮತ್ತೆ ವರ್ಷಕ್ಕೆ ಒಮ್ಮೆ ಮದ್ದು ಇದು ಎಲ್ಲ ಗಿಡದ ಸಾರಾಂಶ ಬಂದು ಸೇರುದು.
ಇನ್ನೊಂದು ಕ್ರಮ ಹೇಗೆ ಅಂದ್ರೆ, ಈ ಹಾಲೆ ಮರಕ್ಕೆ ಮುಂಚಿನ ದಿನ ಬಂದು ನಮಗೆ ನಾಳೆ ಮದ್ದು ಕೊಡಬೇಕು ಅಂತ ಹೇಳಿ ಹೋಗ್ಲಿಕ್ಕೆ ಉಂಟು. ಅದು ಹಿಂದಿನವರು ನಡೆಸಿಕೊಂಡಿರುವಂತ ಪದ್ಧತಿ. ಅದನ್ನು ನಾವು ಈಗ ಕೂಡ ನಾವು ಬಿಟ್ಟು ಮಾಡುದಿಲ್ಲ.
ಪಾಲನೆ
ಅದನ್ನು ಈಗಲೂ ನಾವು ಪಾಲನೆ ಮಾಡ್ತೇವೆ.
ರೊಟ್ಟ ಮುಂದೆ.
ಹಾಗೆ ಇಲ್ಲಿ ನೋಡಿ, ಹಾಲು ಬರ್ತದೆ. ಇದಕ್ಕೆ ಹಾಲೆ ಮರ ಅಂತ ಹೇಳುದು. ಇದು ಹೆಚ್ಚಾಗಿ ನಮ್ಮ ತುಳುನಾಡು, ದಕ್ಷಿಣ ಕನ್ನಡದಲ್ಲಿ ಹೆಚ್ಚಾಗಿ ಎಲ್ರಿಗೂ ಗೊತ್ತಿರ್ತದೆ. ಒಂದು ಕಡೆಯಲ್ಲಿ ಜೋರು ಮಳೆ, ಇನ್ನೊಂದು ಕಡೆಯಲ್ಲಿ ಒಂದು ಎತ್ತರ ಗುಡ್ಡ ಪ್ರದೇಶ.
ಅಲ್ಲಿ ನೋಡಿ, ಅವರು ಹಾಲೆ ಗಿಡದ ಕೆತ್ತೆಯನ್ನು ತಕೊಂಡು ಹೋಗುತ್ತಿದ್ದಾರೆ.
ಹಾ, ಹೊರಡ್ತಿದ್ದಾರೆ.
ಹಿರಿಯರು.
ಹಿರಿಯರು. ಯಾರು ಚಪಾತಿ?
ಯಾವಿಯ ಒಂಚೂರು ದಪ್ಪ.
ಏನು ಕೈಟ್ಲ ಕೈಟ್ಲಕ್ಕಲ್ಲ ಕೈಟ್ಲ ಯಾವ ಯಾವ ಆತೇವು ಯಾರಲ್ಲ ನೋಡಿ.
ಇದನ್ನು ಇನ್ನು ಮನೆಗೆ ಹೋಗಿ ಕಷಾಯ ಮಾಡ್ಲಿಕ್ಕೆ ಉಂಟು.
ಬುದ್ಧಿ ಕಷಾಯ ನನ್ನ ಚಪ್ಪಲಲ್ಲಿ ಉಂಟು.
ತಿರುಗಿಸಿ ತಿರುಗಿಸಿ. ಆಯ್ತಾ? ಅದರಲ್ಲಿ ವೀಳ್ಯದೆಲೆ ಅಡಿಕೆ ಉಂಟು, ಮತ್ತೊಂದು ರಥ ಹೂ ಉಂಟು, ಇದು ದೊಡ್ಡದೊಂದು ರಥ ಹೂ, ಮತ್ತೆ ಅದರ ನವಧಾನ್ಯ ಉಂಟು ನೋಡ. ರಥ ಉಂಟು. ಇದು.
ಗಂಗಾದೇವಿಗೆ ಈಗ ಸ್ನಾನ ಬಿಟ್ಟು ಬರುವಂಥದ್ದು. ಇಲ್ಲಿ ಇರಲಿ ಅಲ್ಲ? ಹಾ? ಹೀಗೆ. ಲೋಕಲ ಒಂದೊಂದು.
ವೇದಾಂತ ವೇದ್ಯೋ.